ನಮಸ್ಕಾರ ಸ್ನೇಹಿತರೆ, ಡ್ರೋನ್ ಪ್ರತಾಪ್ ಅವರು ಲೈವ್ಗೆ ಬಂದು ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಏನಪ್ಪ ಅಂದರೆ, ಅವರಿಗೆ ಸಖತ್ ಬೇಜಾರಾಗಿದೆ, ನನಗೆ ತುಂಬ ಹರ್ಟ್ ಆಗ್ತಾಯಿದೆ, ನೀವು ಈ ರೀತಿ ಮಾಡೋಕ್ಕೆ ಹೋಗಬೇಡಿ, ಏನಂದ್ರೂ ಮಾತಾಡ್ತೀರ, ನಾನು ಏನು ಮಾಡಿದ್ರೂ ಕೆಲವೊಂದು ಗುಂಪಿದೆ ನನ್ನನ್ನು ಅಟ್ಯಾಕ್ ಮಾಡ್ತಾಯಿದೆ, ನಾನು ಏನೇ ಮಾಡಿದ್ರೂ ನನ್ನ ಸುಮ್ಮನೆ ಡಿಫೆಂಡ್ ಮಾಡೋದು, ನೆಗೆಟಿವ್ ಮಾತಾಡೋದು, ಸೋಷಿಯಲ್ ಮೀಡ್ಯಾದಲ್ಲಿ ಸುಮ್ಮನೆ ಫೇಕ್ I D create ಮಾಡಿಕೊಂಡು ಹೆಂಗೆಂಗೋ ಮಾತಾಡೋದು, ನಮ್ಮ ಫ್ಯಾಮ್ಲಿಗೆ ಬೈಯೋದು ಮಾಡ್ತಾಯಿದ್ದಾರೆ. ನಂಗೆ ಸಖತ್ ಬೇಜಾರಾಗ್ತಾಯಿದೆ. ಅವರ ಒಂದು ಡ್ರೋನ್ ಪ್ರತಾಪ ಯೂಟ್ಯೂಬ್ ಚಾನಲ್ನಲ್ಲಿ ಬೌನ್ಸ್ದು ಒಂದು ಸ್ಕೂಟಿ ಕೊಟ್ಟಿದ್ರಲ್ಲ, ಅದನ್ನು ಡೆಲಿವರಿ ಬಾಯ್ಗೆ ಕೊಟ್ಟು ಅದರ ಒಂದು ಬ್ಲಾಗ್ ಬಿಟ್ಟಿದ್ರು. ಇವನು ಬರೀ ನಾಟಕ ಮಾಡ್ತಾನೆ ಹಂಗೆ ಹಿಂಗೆ ಅಂತ ಇನ್ಸ್ಟಾಗ್ರಾಮಲ್ಲಿ ಯೂಟ್ಯೂಬಲ್ಲಿ ಹೆವಿ ಕೆಲವೊಂದು ಸೆಟ್ ಆಫ್ ಆಡಿಯನ್ಸ್ ನನ್ನನ್ನು ಬೈತಾ ಇದ್ದಾರೆ. ಅದು ನಂಗೆ ಸಖತ್ ಬೇಜಾರಾಗ್ತಾಯಿದೆ. ನಾನು ಲೀಗಲ್ ಆ್ಯಕ್ಷನ್ ತೊಗೋತೀನಿ ಇವ್ರ ಮೇಲೆ ಅಂತ ಫುಲ್ ಗರಂ ಆಗಿದೆ ಪ್ರತಾಪ್ ಅವರು. ಸೊ ನನ್ನ ಪ್ರಕಾರ ದಯವಿಟ್ಟು ಆ ಥರ ಮಾಡೋಕ್ಕೆ ಹೋಗಬೇಡಿ. ಅದೇನೋ ಆಗೋಗಿದೆ, ಎಲ್ಲದಕ್ಕೂ ನಾಟಕ ನಾಟಕ ಅಂತ ಅಂತ ಇದ್ದರೆ ಎಲ್ರಿಗೂ ಬೇಜಾರು ಆಗೇ ಆಗುತ್ತೆ, ಅದನ್ನೇ ಹೇಳ್ತಾಯಿದ್ರು. ಅದ್ರ ಜೊತೆಗೆ ಹಾಗೆ ವಿನಯ್ ಗೌಡ ಇವ್ರ ಮಧ್ಯೆನೂ ಕೂಡ ತಂದಿಟ್ಟು ಕೆಲಸ ಮಾಡ್ತಾಯಿದ್ದಾರೆ ಫೇಸ್ಬುಕ್ಕಲ್ಲಿ ಕೆಲವೊಂದು ಪೇಜಸ್ಗಳು, ಅದನ್ನು ಕೂಡ ಹೇಳಿದ್ದಾರೆ. ವಿನಯ್ ಗೌಡ ಅವರು ನಮ್ಮ ಮಧ್ಯೆ ಏನೂ ಜಗಳ ನಡೀತಾ ಇಲ್ಲ, ಸುಮ್ಮನೆ ಏನೇನೋ ಎಡಿಟ್ ಮಾಡಿ ಕ್ರಿಯೇಟ್ ಮಾಡಬೇಡಿ ಆಯಿತಾ. ಅದ್ರ ಜೊತೆ ತುಂಬ ವಿಷಯಗಳು ಕೂಡ ಮಾತಾಡಿದ್ರು ಅವರು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದೇ, ಏನೇ ಮಾತಾಡಿದ್ರು ಬರೀ ನೆಗೆಟಿವ್, ಡೊಂಗಿ ಮಾಡ್ತಾ ಇದ್ದಾನೆ, ಎಲ್ಲರೂ ಮರಳು ಮಾಡ್ದ, ಹೊರಗಡೆ ಬಂದು ಮರಳು ಮಾಡ್ತಾ ಇದ್ದಾನೆ, ಆಮೇಲೆ ಗಿಚ್ಚಿ ಗಿಲಿಗಿಲಿಗೆ ಹೋದ, ಇವನು ಸೈಂಟಿಸ್ಟ್ ಅಂತ ಹೇಳಿಬಿಟ್ಟು ಏನೂ ಮಾಡೋಕ್ಕಾಗ್ತಿಲ್ಲ ಇವನ ಕೈಯಿಂದ, ಸುಮ್ಮನೆ ಬರೀ ಅಲ್ಲಿ ಇಲ್ಲಿ ಹೋಗ್ತವನು. ಇವಾಗ ಎಲ್ಲಿ ಡ್ರೋನ್ ಮಾಡೋದು ಇಲ್ಲ, ಚೈನಾದಿಂದ ಎಕ್ಸ್ಪೋರ್ಟ್ ಮಾಡಿಕೊಂಡು ಅದ್ರದ್ದು ನೆನಪೇ ಹಾರ್ಬಿಟ್ಟೆ ಡ್ರೋನ್ ಮಾಡೋದು. ಇವಾಗ ನೋಡಿದ್ರೆ ಬರೀ ಎಲ್ಲ ಕಡೆ ಅಲಿತವನೇ ಹಂಗೆ ಹಿಂಗೆ ಅಂತ ಅನ್ನೋರಿಗೆ, ನೆಗೆಟಿವ್ ಮಾತಾಡೋರಿಗೆ ಲೀಗಲಾಗಿ ಆ್ಯಕ್ಷನ್ ತೊಗೋತೀನಿ, ಈ ಥರ ನಾಟಕ ನಾಟಕ ಮಾಡ್ತೀನಿ, ಹಂಗೆ ಮಾಡ್ತೀನಿ, ಮತ್ತೊಂದು ಏನೋ ಅಂದರೂ ನನಗೆ ತಡೆಯೋಕ್ಕಾಗ್ತಾಯಿಲ್ಲ, ನಮ್ಮ ಫ್ಯಾಮ್ಲಿಗೆ ಎಲ್ಲ ಬೈಯೋಕ್ಕೆಲ್ಲ ಹೋಗಬೇಡಿ ಆಯಿತಾ, ನಮಗೂ ಮಾನ ಮರ್ಯಾದೆ ಅನ್ನೋದಿದೆ, ನಿಮ್ಮನ್ನೇ ಕೇಳ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ ನಿಮ್ಮ ಮಾತುಗಳಂತ ಪ್ರತಾಪ್ ಅವರು ಸಖತ್ ಬೇಜಾರಿಂದ ಲೈವಲ್ಲಿ ಹೇಳ್ತಾಯಿದ್ರು. ಅದನ್ನೇ ನಿಮಗೆ ಹೇಳ್ತಾ ಇದ್ದೀನಿ. ಓಕೆ ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.